ಅಲ್ಲ ನಾ ಈಗ ಆ ಕಡೆಯಿಂದ ಬಿಟ್ಮೇಲೆ ಎಲ್ಲ
ಸ್ವಾಮಿಕಟ್ಟೆ ಗ್ರಾಮದ ಒತ್ತುವರಿ ಗ್ರಾಮಸ್ಥರ ಪ್ರತಿಭಟನೆ.
ಅವ್ರೇನ್ ಟಾರ್ಗೆಟ್ ಮಾಡಕ್ಕೆ ನಮ್ದೇನ್ ದೋಚ್ಕೊಂಡಿಲ್ಲ ಅವರು.
ಕೇಸ್ಗಳು ಕೋರ್ಟ್ಗಳಿಗೆ ಎದುರು ನಾವು ಎದುರಂತ ಮಕ್ಕಳೆಲ್ಲ ನಾವು ಹೇಳ್ತಿದ್ವಿ.
ರೈತ ಸಂಘದ ಮುಖಂಡರ
ಮರ್ಯಾದೆ ಬೇಕ್ರಿ ಒಂದು ಮನುಷ್ಯನಿಗೆ. ನೀವು ಬಂದಿರ್ತಾರೆ, ನಿಮ್ಗೆ ಗೌರವ ಕೊಡ್ತಾ ಇದೀವಿ ನಾವು.
ನಾನು ಹೇಳೋದ್ ಕೇಳು.
ನೀನೇನಂದ್ರಪ್ಪ ನೀನೇನಂದ್ರೆ ಗೊತ್ತಾ ಇವ್ರು? ನೀನೇನಂದಪ್ಪ ನೀನು? ನೀನೇನಂದ ಎರಗಡೆ ತೆಗ್ಸ್ತೀನಿ ತಾನೆ, ಅದ್ ಮಾಡ್ಬೇಕು ನೀನು.
ಏ ಚಂದ್ರು, ಒಂದ್ ನಿಮಿಷ ತಡ್ರಿ, ಮಾತಾಡೋದು ಹೇಳೋದ್ ಕೇಳ್ರಿ. ಆಯ್ತು, ಒಂದ್ ನಿಮಿಷ ಚಂದ್ರು, ಹೇಳೋದ್ ಕೇಳ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ಒಂದ್ ನಿಮಿಷ
ಮತ್ತೆ ಟೈಮ್ ಯಾಕ್ರಿ ತಗೊಳ್ತೀರಾ? ಇಲ್ಲಿ ಊರೂರಿಗೆ ಜಗಳ ಆಡ್ತೀರಾ?
ಸದಿ
ಊರೂರಿಗೆ ಜಗಳ ತರಕ್ ಬರ್ತೀರಾ ನೀವು?
ಹೇಳೋದ್ ಕೇಳಿ. ಇಲ್ಲಿ ಇಲ್ಲಿ ಚಂದ್ರು ನೋಡಿ, ಯಾವ್ದಕ್ಕಾದ್ರೂನು ಒಂದ್ ಕಾನೂನು ಇರ್ತದೆ, ಆಯ್ತಲ್ವಾ? ಅವ್ರದ್ದು ಏನ್ ಡಿಸೈಡ್ ಮಾಡ್ತಾರೆ ಅದ್ರ ಮೇಲೆ ನಾವು ತಗೊಳ್ತೀವಿ. ತಹಸೀಲ್ದಾರ್ಗೆ ಮಾತಾಡ್ತೀವಿ, ಇದು ಏನ್ ಮಾಡ್ಬೇಕು ಏನು ಅಂತ. ಯಾಕಂದ್ರೆ ಒಂದು ವಿಚಾರ ಸುಮ್ನೆ ನಾವು ಸಡನ್
ಸರ್, ಇಲ್ಲಿ ಭಾಷಣ ಕೇಳಕ್
ಹೇಳಿ ಸರ್,
ನಾವು ಚಿಕ್ಕಮಗಳೂರು ಮೈನ್ ರೋಡಿಗೆ ಹೋಗ್ತಾ ಇದೀವಿ ಈಗ. ಚಿಕ್ಕಮಗಳೂರು ಮೈನ್ ರೋಡ್.
ಅವರು
ಸೆಕೆಂಡ್ ಮಾತಾಡ್ತೀನಿ.
ತಡ್ರಿ, ಒಂದು ನಿಮಿಷ. ಈಶ್ವರ ಖಂಡ್ರೆ ಅವರು ನಾಲ್ಕೈದು ದಿವಸದಿಂದ ಒಂದು ಬಜೆಟ್ ಅಲ್ಲಿ ಒಂದು ಮಾತು ಹೇಳ್ತಾರೆ. ಯಾರ್ಯಾರು ಅಕ್ರಮವಾಗಿ
ನೀವು ಸರ್ಕಾರದ ಪರವಾಗಿ ಕೆಲಸ ಮಾಡ್ಬೇಕಾ, ಯಾರ ಪರವಾಗಿ ಮಾಡ್ಬೇಕು ಸರ್? ಅಲ್ಲಿ ಆರ್ಡರ್ ಆಗಿದೆಯಲ್ಲ.
ಹೇಳದ್ ಕೇಳಪ್ಪ, ಒಂದ್ ನಿಮಿಷ, ಅವ್ರು ಮಾತಾಡ್ತಾರೆ, ಒಬ್ರು ಮಾತಾಡ್ಬೇಕು, ಒಬ್ರು ಮಾತಾಡ್ತಾರೆ.
ಇರಿ ಇರಿ.
ಯಾರ್ಯಾರು ಗೋಮಾಳ ಒತ್ತುವರಿ ಮಾಡಿದ್ದಾರೆ, ಫಾರೆಸ್ಟ್ ಒತ್ತುವರಿ ಮಾಡಿದ್ದಾರೆ, ಹಂಗಾಮಾಗಿ ಯಾರು ಮಾಡಿದ್ದಾರೆ ಅದನ್ನ ಒತ್ತುವರಿ ತಗೋಬೇಕು ಅಂತ ಹೇಳಿ ಆದೇಶ ಆಗಿದೆ. ಅದನ್ನ ಬೇಕಾದ್ರೆ ಗೈಡ್ಲೈನ್ಸ್ ಇದೆ, ತಗೊಳ್ಳಿ.
ಅದು ನಾನು ಹೇಳ್ತಿರೋದು
ಈಗ ಇವ್ರು ಬಂದ್ರು ಸರ್.
ಒಂದ್ ಕೆಲ್ಸ ಮಾಡೋಣ.
ಸರ್, ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್, ನಿಮ್ಮ ಅಭಿಪ್ರಾಯ ನಿಮಗೆ ಯಾವ ತರ ಆರ್ಡರ್ ಆಗಿದೆ, ಇಲ್ಲಿವರೆಗೂ ಏನ್ ಮಾಡಿದ್ದೀರಾ, ಪ್ರೊಸೀಜರ್ ಏನ್ ಮಾಡಿದ್ದೀರಾ, ಇನ್ನು ಮುಂದೆ ಅವರಿಗೆ ಹೇಳೋ ಅಂತದಕ್ಕೆ ಆನ್ಸರ್ ಇನ್ನು ಕ್ವಶನ್ ನೀವು ಆನ್ಸರ್
ಬಿಡ್ರಿ,
ಸರ್. ಈಗ ನ್ಯಾಯಸಮ್ಮತವಾಗಿ ನೀವು ಇದ್ದೀರಾ.
ಬರ್ರಿ ಬರ್ರಿ ಬರ್ರಿ.
ಈಗ ಈಗ ನಾನು ಇವರೇ ನಾನು ಆರಕ್ಷಕ ವಾಣಿಯಿಂದ ಮಾತಾಡ್ತಾ ಇದ್ದೀನಿ. ಇರಿ ಇರಿ ಒಂದ್ ಸೆಕೆಂಡ್ ಒಂದೇ ಒಂದ್ ಸೆಕೆಂಡ್.
ನಾನು ಹೇಳಕ್ ಕೇಳ, ನಾನು ಹೇಳಕ್ ಕೇಳ. ನೀನ್ ಅರ್ಜಿ ಕೊಡ್ತೀನಿ ತಡಿಯ ಒಂದ್ ನಿಮಿಷ. ನೀನು ಅರ್ಜಿ ಕೊಡ್ತೀಯ, ನೀನು ಅರ್ಜಿ ಕೊಡು, ನಿನ್ ಮಾತು ಕೇಳ್ಬೇಕು ಅವರು.
ಇಲ್ಲಿ ಯಾರು ಹಾ, ಈಗ ಈಗ ಆಲ್ರೆಡಿ ಪ್ರೊಡಕ್ಷನ್ ಬಂದಿದ್ದಾರೆ.
ಸರ್ಕಾರ ಅಧಿಕಾರಿ
ಇವಾಗ ನೀವು ಅರ್ಜಿ ಕೊಟ್ಟಿದ್ದೀರಾ, ಇವಾಗ ಏನ್ ಮಾಡಕ್ಕಾಗತ್ತೆ?
ಅಲ್ಲ ಮಾಡ್ಬೇಕು ಮಾಡ್ಬೇಕು ಅವರು.
ಇವರೇ ಮಾತಾಡಿ ಇಲ್ಲಿ. Arakshaka vani News channel ಇಂದ ಇವರೇ ನಮ್ಮ ರೈತರ ಸಂಘಟನೆ, ನಿಮ್ಮ ಹೆಸರೇನು ಹೇಳಿ?
ಹಾ, ಚಂದ್ರಶೇಖರ್ ಬೋವಿರಿ.
ಚಂದ್ರಶೇಖರ್ ಅವರು ಮಾತಾಡ್ತಾ ಇದ್ದಾರೆ.
ಹಾ
ನಾನು ಕ್ರೈಮ್ ರಿಪೋರ್ಟರ್ ಈಶ್ವರ್ ಅವರು ಉದ್ದೇಶ
ನೋಡ್ರಿ,
ನಾವ್ ಹೇಳ್ತೀರಿ, ನಾನು ಹೇಳ್ಕೊಳ್ಳೋದು ಏನ್ ಗೊತ್ತಾ ಸರ್, ನಾನು ಕರ್ನಾಟಕ ರಾಜ್ಯ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ನಾನು ಯುವ ಘಟಕದ.
ಹಾ, ಇಲ್ಲಿ ಮಾತಾಡಿ, ಮೀಡಿಯಾ ಹತ್ರ ಮಾತಾಡಿ. ಓಕೆ,
ನನಗೂ ನನ್ನ ಉದ್ದೇಶ ಏನ್ ಗೊತ್ತಾ ಸರ್, ವೆಂಕಟೇಶ್ ಅವರು ಬೇರೆ ಅಲ್ಲ, ಈ ಊರವರು ಬೇರೆ ಅಲ್ಲ.
ಹಾ,
ಅಧಿಕಾರಿಗಳು ಮಾಡುವಂತ ಲೋಪ ಕೆಲಸಗಳಿಗೆ ಇಲ್ಲಿ ಆಗ್ತಿರುವಂತ ತೊಂದ್ರೆ ಆಗ ತೊಂದ್ರೆ ಏನ್ ಗೊತ್ತಾ ಸರ್, ಘಟನೆ ಏನ್ ಗೊತ್ತಾ ಸರ್, ವೆಂಕಟೇಶ್ ಒಬ್ರು ಎಲೆಕ್ಟೆಡ್ ಮೆಂಬರ್ ಇದಾರೆ, ಬಿಟ್ಕೊಡ್ಬೇಕು ಸಾರ್ವಜನಿಕರಿಗೆ, ಸಾರ್ವಜನಿಕರಿಗೆ ಅವರು ಬಿಟ್ಕೊಟ್ಟಿದ್ದಾರೆ, ಇವರು ಬಿಟ್ಕೊಡ್ಲಿ.
ಇಲ್ಲೇ ಆಗ್ತಾ ಇರೋದು ಒಂದು ಘಟನೆ ಕುರಿತು ಏನ್ ಹೇಳ್ತೀರಾ ನೀವು? ಮೆಂಬರ್ ಇದ್ರೆ ಹೌದು, ಇವ್ರು ಬಿಟ್ಕೊಟ್ಟ. ಹಾ, ಓಕೆ, ಜೆ ಸಿ ಬಿ ಸರಿ ಹೇಳಿ.
ಅವ್ರು ಬಿಟ್ಕೊಡ್ಲಿ ಅಂದ್ರೆ ಬಿಟ್ಕೊಡೋದು ಬೇಡ. ಅಲ್ಲಲ್ಲ, ಅವ್ರು ಬಿಟ್ಕೊಡ್ಲಿ ಅಂದ್ರೆ ಬಿಟ್ಕೊಡೋದು ಬೇಡ.
ಈ ಬಗ್ಗೆ ನೀನ್ ಏನ್ ಹೇಳ್ತೀಯ? ಇದ್ರ ಬಗ್ಗೆ ನೀನ್ ಮಾಡಿರೋದು ಇದು ಸರಿ ಅಂತ ಇರಿ ಇರಿ ಒಂದ್ ಸೆಕೆಂಡ್.
ವೆಂಕಟೇಶ್ ನಾನು ಹೇಳೋದ್ ಕೇಳಪ್ಪ, ಅಡ್ಜಸ್ಟ್ಮೆಂಟ್ ಮಾಡ್ಕೋ.
ಇದು ನೀನ್ ಮಾಡಿರೋ ವೆಂಕಟೇಶು, ಇದು ನ್ಯಾಯಸಮ್ಮತವಾಗಿ ತಪ್ಪ ರೈಟಾ?
ಸಾರ್ವಜನಿಕ ನೋಡ, ನಾನು ಹೇಳೋದ್ ಕೇಳ ವೆಂಕಟೇಶ,
ನೀನೊಬ್ಬ ಪಂಚಾಯತಿ ಮೆಂಬರ್ ಆಗಿ ನೀನು ಮಾಡ್ತಾ ಇರೋದು ತಪ್ಪ ರೈಟಾ?
ಬಿಡ್ತಾರೆ ವೆಂಕಟೇಶ, ಎಲ್ಲರೂ ಬಿಡ್ತಾರೆ, ಎಲ್ಲರೂ ಬಿಟ್ಕೊಡ್ತಾರೆ ಸರ್.
ಇಡಿ ಅದು ಕೆಳಗಡೆ.
ಒಂದ್ ನಿಮಿಷ ತಡ್ರಿ ವೆಂಕಟೇಶ್, ನಾನು ಹೇಳೋದ್ ಕೇಳ.
ಈ ಸರ್ವೆ ನಂಬರು ಇವತ್ತು ಇವತ್ತು ಬಂದ್ಬಿಟ್ಟು ಅರ್ಜಿ ಹಾಕಿರೋದು, ಇವತ್ತು ಬಂದ್ಬಿಟ್ಟು ಅರ್ಜಿ ಹಾಕಿರೋದು.
ವೆಂಕಟೇಶ್ ಕೊಟ್ರೆ ಅರ್ಜಿ ಬೇರೆ, ನೀನ್ ಅರ್ಜಿ ಕೊಟ್ರೆ ವೆಂಕಿ, ವೆಂಕಟೇಶ್ ನಾನು ಹೇಳೋದ್ ಕೇಳ, ಸಮಾಧಾನ ಕೇಳ.
ಇದು ಹಾಕಿರೋದ್ರಿಂದ ಇದಕ್ಕೂ ಕೂಡ ನಾವು ನ್ಯಾಯಸಮ್ಮತವಾಗಿ ನ್ಯಾಯ ತೋರಿಸ್ಕೊಡೋಣ, ಹೌದಲ್ಲ ಮಗ?
ವೆಂಕಟೇಶ್ ಕೇಳಿಲ್ಲ, ವೆಂಕಟೇಶ್ ಕೇಳಿ, ಗುರುವೇ ನಾನು ಹೇಳೋದ್ ಕೇಳಿ ಸರ್.
ಇದು ಆಗ್ಲಿ, ಇದು ಅವನು ಅಡಿಕೆ ತೋಟ ಅಲ್ಲ ದ್ರಾಕ್ಷಿ ತೋಟ ಬೆಳೆದಿದ್ರೆ ಆಗ್ಲಿ, ಹಾ, ಏನಾರ ಆಗ್ಲಿ.
ನೀವು ಅವತ್ತು ಅರ್ಜಿ ಕೊಡ್ಬೇಕು, ಇವ್ರು ಕೊಟ್ಟಿಲ್ಲ, ನೀವು ಇವ್ರು ಕೊಟ್ಟಿಲ್ಲ.
ಇವತ್ತು ನೀನು ಇಷ್ಟೊಂದು ಪೊಲೀಸ್ ಪ್ರೊಟೆಕ್ಷನ್ ಬಂದಿದ್ದು ನೀನ್ ಇದಕ್ಕೆ ಇದ್ ಮಾಡ್ಬೇಕು. ಹಾ, Arakshaka vani News channel ಇಂದ ನಾವು ಬಂದಿದೀವಿ ರಿಪೋರ್ಟ್ ಇವರಿಂದ ಇಂಟರ್ ಮಾಡಿ. ಇಲ್ಲ, ಒಂದ್ ಸೆಕೆಂಡ್ ಮಾತಾಡು, ಇರು ಒಂದ್ ಸೆಕೆಂಡ್ ಮಾತಾಡು.
ಒಂದು ಗೌರವ ಇರ್ಲಿ ಕಣ. ನೀನ್ ಹತ್ತು ಜನ ತಲೆ ಬಾಗ್ ಮರೆಯ, ನೀನ್ ಹತ್ತು ಜನ ತಲೆ ಬಾಗ್ ಒಳ್ಳೇದಾಗುತ್ತೆ ನಿನಗೆ. ಹತ್ತು ಜನ ತಲೆ ಬಾಗ್.
ಬಾ ಇಲ್ಲಿ, ಬಾ ಇಲ್ಲಿ. ಉದ್ದೇಶಪೂರ್ವಕವಾಗಿ ಅಲ್ಲಿಂದ ಬಂದಿದ್ದೀರಾ ರೈತ ಅಧ್ಯಕ್ಷರೇ?
ಸರ್, ನಾನು ಯಾವುದೇ ಕಾರಣಕ್ಕೂ ರೈತರಿಗೆ ಯಾರಿಗೂ ಕೆಟ್ಟದಾಗಬಾರ್ದು, ಒಳ್ಳೇದಾಗಬೇಕು ಅಂತೇಳಿ ನಾನು ಇವತ್ತಿನ ಮೂರ್ ದಿವಸದಿಂದ ಇವರು ಅಧಿಕಾರಿಗಳು ಮಾಡಿರುವಂತಹ ಕೆಲಸಗಳಿಗೆ ಈ ಇಲ್ಲಿರುವಂತ ಜನಗಳೇ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಹಾ, ಓಕೆ ಓಕೆ,
ನಮ್ಮ ಉದ್ದೇಶ ಏನಂದ್ರೆ ಆ ಅವನು ಆ ರೈತನ ಕಷ್ಟನ ಅವನೇ ಬರ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾ, ಓಕೆ, ಹಾ
ಸಂಘಟನೆಗಾರ ಮಾಡಬಾರ್ದು, ಆ ರೈತನ ಕಷ್ಟ ಅವರೇ ತಿಳ್ಕೊಬರ್ಬೇಕು ಅಂತ ಅದಕ್ಕೆ ಲೈವ್ ಅಲ್ಲಿ ಬಂದ್ರು ಸರ್ ಇವರೆಲ್ಲ.
ಹಾ, ಕಡೆಯಿಂದ ಹಾ,
ತಹಸೀಲ್ದಾರ್ ಆಫೀಸ್ ಮುಂದೆ, ತಹಸೀಲ್ದಾರ್ ಆಫೀಸ್ ಮುಂದೆ ಜನಗಳು ಕೂಗಾಡೋದು, ಹೆಣ್ಮಕ್ಳು ಮಾತಾಡೋದು ನೋಡಿ ನಮಗೆ ಬೇಜಾರಾಗಿ ಮೈಸೂರಲ್ಲಿ ನಾವ್ ಯಾವ್ದೋ ಮೀಡಿಯಾ ಕೆಲ್ಸಕ್ಕೆ ಹೋಗಿದ್ವಿ ಸರ್.
ಓಕೆ,
ಒಕ್ಕೂಟ ಮಾಡ್ತಾ ಇದೀವಿ, ಒಂದು ರೈತರ ಒಕ್ಕೂಟ.
ಹಾ,
ಹಾಗಾಗಿ ನಾವು ಆ ಒಕ್ಕೂಟಕ್ಕೆ ಹೋದಾಗ ಇವ್ರು ಲೈವ್ ಅಲ್ಲಿ ಬಂದಾಗ ನಾನು ರಾತ್ರಿ ಹನ್ನೆರಡು ಗಂಟೆಗೆ ಇವ್ರು ಮೆಸೇಜ್ ಆಗ್ತದೆ ಸರ್, ಯಾವ ಊರಪ್ಪ ಅದು, ನಾನು ಬರ್ತಾ ಇದೀನಿ ಅಂತ ಹೇಳಿ.
ಓಕೆ ಓಕೆ.
ಆಮೇಲೆ ಗೊತ್ತಾಯ್ತು ನಮ್ಮೂರ ನಮ್ಮೂರ್ ಪಕ್ಕದಲ್ಲಿ ಅಂತ ಹೇಳಿ.
ಇದಕ್ಕೆ ಸ್ವಂತ ಸ್ವಯಾರ್ಜಿತ ಖರ್ಚಿಂದ ಬಂದಿದ್ದೀರಾ?
ಸ್ವಯ ಸ್ವಯಚಿತ ಸರ್, ಯಾರ ಮನೆ ಖರ್ಚಿಲ್ಲ ಸರ್, ಇಲ್ಲ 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 ಸರ್.
ಯಾವ್ದಾರ ನಮ್ಮ ಸ್ವಾಮಿಕಟ್ಟೆ ಗ್ರಾಮಸ್ಥರು ಏನಾರ ನಿಮಗೆ ಕಿರ್
ಸ್ವಾಮಿ ಕಟ್ಟರ್ ನನಗೆ ನನಗೆ ಪರಿಚಯ ಇದಾರೆ ಬಿಟ್ರೆ ಅವ್ರು ಯಾರು, ನಾನೇ ಅವ್ರಿಗಂತ ಗೊತ್ತಿಲ್ಲ, ಅವ್ರಿಗೆ ಗೊತ್ತು.
ಓಕೆ ಓಕೆ
ಮೆಸೇಜ್ ಮಾಡಿದೀನಿ ಸರ್, ತೋರ್ಸಪ್ಪ ನೀನ್ ಮೆಸೇಜ್ ಮಾಡಿರೋದು ನೋಡಿ ಸರ್.
ಓಕೆ. ಇಲ್ಲಿ ನಡೀತಾ ಇರೋದು ಈಗ ಆಗೋಗಿತ್ತಲ್ಲ, ಇದ್ರ ಘಟನೆ ಕುರಿತು ಲಾಸ್ಟ್ ಆಗಿ ಏನ್ ಮಾತಾಡ್ತೀರಾ ನೀವು?
ಹೌದು ಸರ್. ಸರ್ ನನಗೇನು ಬೇಜಾರಾಗುತ್ತೆ ಗೊತ್ತಾ ಸರ್, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆದವನು ವಿಫಲ ಸರ್, ಇದು ನನ್ನ ಲೆಕ್ಕಾಚಾರದಲ್ಲಿ ಬೇರೆ ಏನೋ ಗೊತ್ತಿಲ್ಲ ಸರ್ ನನಗೆ.
ಓಕೆ, ಹಾ,
ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆದವರಿಗೆ ಓಟ್ ಹಾಕಿ ಗೆಲ್ಸಿರೋದು ಈ ಊರ್ ಜನ, ಆ ಊರ್ ಜನಕ್ಕೆ ಆತನೇ ಪ್ರೊಟೆಕ್ಟ್ ಕೊಡ್ಬೇಕು.
ಓಕೆ ಓಕೆ
ಆತ ಗೌರವಯುತವಾಗಿ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾನೆ, ಆತನ ಬಿಟ್ಕೊಟ್ಟು ದೊಡ್ಡತನ ತೋರ್ಸ್ಕೊಳ್ಳೋದು ಒಳ್ಳೇದು ಸರ್.
ಓಕೆ.
ಯಾಕಂದ್ರೆ ಹತ್ತು ಜನದ ಎದುರಿಗೆ ದೊಡ್ಡತನ ತೋರ್ಸೋದೇ ಒಳ್ಳೇದು
ಈಗ ನಮ್ಮ ಪೊಲೀಸ್ ಅವರೆಲ್ಲ ಬಂದು ಹೋದ್ರು, ಡಬಲ್ ಸ್ಟಾರ್ ಎಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಅವ್ರು ಹೇಳ್ತಿದ್ದಾರೆ ಸರ್, ಅವ್ರು ಹೇಳ್ತಿದ್ದಾರೆ ಬೆಳಿಗ್ಗೆ ಇಲ್ಲಿಗೆ ಬಂದಂತ ಅವ್ನು ಯಾರ್ರಿ ಅವನು? ಉಪ ತಹಸೀಲ್ದಾರ್ ಬಂದ, ಉಪ ತಹಸೀಲ್ದಾರ್ ಹೆಸರೇನಪ್ಪ?
ಉಪ ತಹಸೀಲ್ದಾರ್ ಹೆಸರೇನು? ಏನ್ ಹೆಸರು?
ಇಲ್ಲ ಸರ್, ಅವ್ರ ಹೆಸರು ಗೊತ್ತಿಲ್ಲ. ಉಪ ತಹಸೀಲ್ದಾರ್ ಅವ್ರು ಹೇಳ್ತಾರೆ, ಸರಿಯಪ್ಪ, ಉಪ ತಹಸೀಲ್ದಾರ್ ಹೇಳ್ತಾರೆ ಸರ್ ನಾನು ಮಧ್ಯಾಹ್ನ ಗಂಟೆ ಟೈಮ್ ಕೊಡಿ, ಮಧ್ಯಾಹ್ನ ಗಂಟೆ ಟೈಮ್ ಕೊಟ್ಟರೆ ನಾನು ಎಲ್ಲ ತೆಗಿಸ್ತೀನಿ, ನಾನು ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ತೀನಿ ಅಂತ ಹೇಳ್ದೆ ಸರ್.
ಸಕ್ರಾಪಣ್ಣ ಉಪ ತಹಶೀಲ್ದಾರರು.
ಬೆಳಗ್ಗಿಂದ ಇಲ್ಲೇ ಇದ್ದೀನಿ ನಾನು.
ನಾನು ಬೆಳಗಿಂದ ಇಲ್ಲೇ ಉದ್ದೇಶ ನಾವೇನ್ ಮಾಡಿದ್ವಿ, ಆಯ್ತು ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ತೀರಾ ಮಾಡ್ತೀರಾ ಅಂತ ಹೇಳಿದಾಗ ಈಗ ಏನ್ ಹೇಳ್ತಿದಾರೆ, ಹೆಚ್ಚಿನ ಫೋರ್ಸ್ ಬೇಕಂತ.
ಹ್ಮ್
ಏನಿಲ್ಲ, ಯಾರು ಕಡ್ದಾಡ್ತಿದ್ದಾರಾ?
ಏನಿಲ್ಲ. ಹ್ಮ್
ಗ್ರಾಮ ಪಂಚಾಯತಿ ಮೆಂಬರ್ಗೆ ನೀವು ಅದನ್ನ ತಿದ್ದಿ ಬುದ್ಧಿ ಹೇಳ ಹೇಳಕ್ಕಾಗದೇ ಇರೋರು ನೀವೊಬ್ರು ಉಪ ತಹಸೀಲ್ದಾರರು. ನಿಮಗೆ ಸರ್ಕಾರದ ಅನ್ಯಾಯ ಆಗ್ತಾ ಇದೆ, ಸರ್ಕಾರ ಮೋಸ ಆಗ್ತಿದೆ ಅಂತ ಗೊತ್ತಿದ್ರು ನಿಮ್ಗೆ ಜನ ಬಂದು ಇಂತ ಆಗಿದೆ ಅಂತ ಹೇಳಿ ಜಾಗ ತೋರಿಸಿದಾರಲ್ಲ, ನೀವು ಮಾಡ್ಬೇಕಲ್ವೇನ್ರಿ ಅದನ್ನ? ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಗೆ
ಹೌದು. ಈಗ ನಮ್ಮ ಪೊಲೀಸ್ ಇಲಾಖೆಗೆ ಏನ್ ಲಾಸ್ಟ್ನೇದಾಗಿ ಹೇಳ್ತೀರಾ?
ಸರ್. ಪೊಲೀಸ್ ಇಲಾಖೆಗೆ ನಿಜವಾಗಿ ಹೇಳ್ತೀನಿ ಸರ್, ಅವ್ರ ಗುಂಡಿಗೆ ಇದ್ರೆ ಅವ್ರ ಗುಂಡಿಗೆನೆ ಇದ್ರೆ ಇವರಿಗೆ ಸಪೋರ್ಟ್ ಕೊಡ್ಬೇಕು ಸರ್, ಬೆಂಬಲ ಕೊಡ್ಬೇಕು ಅಷ್ಟೇ.
ಹಾ ಹಾ ಓಕೆ. ಯಾರಿಗೆ?
ಗೌರ್ಮೆಂಟ್ ಯಾರು ಗೌರ್ಮೆಂಟ್ ಕೆಲಸ ಮಾಡ್ತಾರೆ ಅವ್ರಿಗೆ ಸಪೋರ್ಟ್ ಕೊಡ್ಬೇಕು ಸರ್.
ಊರಿನ ಗ್ರಾಮಸ್ಥರಿಗೆ
ಹೌದು ಸರ್, ಊರಿನ ಗ್ರಾಮಸ್ಥರು ಕೊಡ್ಬೇಕು. ಅಲ್ಲಿ ಬಂದಂತ ಯಾರು ಉಪತಹಸೀಲ್ದಾರ್ ಅವ್ರಿಗೂ ಕೊಡ್ಬೇಕು. ಹೌದು ಸರ್, ಹೌದು ಸರ್, ಖಂಡಿತ ಸರ್.
ಹೇಳ್ತಾ ಇರ ರಾಜ್ಯಾಧ್ಯಕ್ಷರೇ, ಮುಂದಿನ ಕ್ರಮ ಏನು ನಿಮ್ದು?
ಇವತ್ತು ಜನಗಳು ಹೇಳ್ತಿದ್ದಾರೆ ಅಲ್ಲಿ ಹೋಗಿ ಸ್ಟ್ರೈಕ್ ಮಾಡೋಣ ಅಂತ ಹೇಳ್ತಿದ್ದಾರೆ. ನಾವು ಯಾವ್ದೇ ಕಡೆ ಸ್ಟ್ರೈಕ್ ಹೋಗ್ತೀವಿ ಸರ್, ನಮ್ಗೆ ನ್ಯಾಯ ಬೇಕಷ್ಟೇ.
Arakshakavani YouTube ಚಾನಲ್ ರಸ್ತೆ ತಡೆ ಮಾಡಿದ್ದಾರೆ ನಮ್ಮ ಸ್ವಾಮಿ ಕಟ್ಟೆ.
ಬುದ್ಧಿ
ಅವ್ರು ಬರ್ಬೇಕು ತಾನೆ.
ಸರ್, ಇದು ಈ ಕಡೆಯದಾಗಿ ಒಂದು ಒಂದ್ ನಿಮಿಷ ಒಂದೇ ಒಂದ್ ನಿಮಿಷ ಸರ್.
ಗುರುಗಳೇ, ನಾನೊಂದು ಹೇಳ್ತೀನಿ ತಮ್ಗೆ ಸರ್, ನಾನು ತಮ್ಗೇನ್ ಹೇಳ್ತೀನಿ
ಸರ್, ಕಡೆಯದಾಗಿ ನಿಮ್ಮ ಅಭಿಪ್ರಾಯ ಏನ್ ಸರ್ ಇಲ್ಲಿಂದ? ಇಲ್ಲಿ ಅಲ್ಲ ಅಭಿಪ್ರಾಯ
ನಂದು ಅಭಿಪ್ರಾಯ ಏನಿಲ್ಲಪ್ಪ, ನಾನೇನೋ ಅಭಿಪ್ರಾಯ
ಸರ್, ಒಂದ್ ನಿಮಿಷ ಕೇಳಿ ಸರ್, ಇಲ್ಲಿ ಸರ್
ಇಲ್ಲಿ
ನಾನು ಅಭಿಪ್ರಾಯ ಕೊಡಕ್ಕಲ್ಲ,
ಒಂದ್ ನಿಮಿಷ ಕೇಳ್ರಿ ಕೇಳ್ರಿ
ಇಡಿಲ್ಲ
ನಾನು ಅಭಿಪ್ರಾಯ ಅಲ್ಲ.
ಇಲ್ಲಿ ಕೇಳ್ರಿ ಇಲ್ಲಿ ಸರ್, ಒಂದ್ ನಿಮಿಷ ಕೇಳ್ರಿ
ಇಡಿ ಮೇಡಮ್, ಇಡಿ ಸರ್. ಈಗ ನೀವು ಮಾತಾಡಿ, ನೀವು ರೈತರ ಬಗ್ಗೆ ಈಗ ನೀವು ಇಷ್ಟೊಂದೆಲ್ಲ ಲೋಭಗಳು ನಡೆದ್ರು
ನೋಡ್ರಿ, ರೈತರ ಬಗ್ಗೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಭ್ರಷ್ಟಾಚಾರಕ್ಕೆ ಇಳಿದಿದ್ದಾನೆ.
ಹಾ
ಇದು ಯಾವುದೇ ಕಾರಣಕ್ಕೆ ಇದು ಖಂಡಿಸ್ತೀವಿ, ಯಾವುದೇ ಕಾರಣಕ್ಕೆ ನಮ್ಮ ಮೇಲೆ ಕೇಸ್ ಆಗ್ಲಿ ಇದು ಬಿಡೋ ಮಾತಿಲ್ಲ.
ಹಾ
ಯಾಕಂದ್ರೆ ಎಲ್ಲಾ ಎಲ್ಲರೂ ಬಿಟ್ಟಿದ್ದಾರೆ.
ಇಡೀ ಪ್ರಪಂಚದಲ್ಲಿ ಗ್ರಾಮ ಪಂಚಾಯತ್
ಗ್ರಾಮ ಪಂಚಾಯತಿ ಮೆಂಬರ್ ಗೌರವವಾದ ವ್ಯಕ್ತಿ ಅವನು, ಅವನು ಗೌರವ ಕೊಡ್ಬೇಕು ಹತ್ತು ಜನಕ್ಕೆ. ಗ್ರಾಮ ಪ್ರಧಾನ ಯಾರು ಸಿ ಎಂ ಬಿಟ್ರೆ ಸೈನ್ ಹಾಕಕ್ಕೆ ಸಿ ಎಂಗೂ ಕೂಡ ಇಲ್ಲ. ಗ್ರಾಮ ಪಂಚಾಯತಿ ಮೆಂಬರ್ಗಿದೆ, ಅಧ್ಯಕ್ಷರಿಗಿದೆ. ಯಾಕೆ ಕೊಡ್ತೀವಿ ಗೌರವಯುತವಾಗಿ ಗ್ರಾಮ ಪಂಚಾಯತಿ ಅಂತ ಹೇಳಿ? ಇವ್ರೊಂದು ಮೆಂಬರ್ ಆದವನೇ ಇಲ್ಲಿ ಕೊಳ್ಳೆ ಹೊಡಿತಾನೆ ಅಂದ್ಮೇಲೆ ಇನ್ನು ಬೇರೆಯವ್ರನ್ನ ಹೆಂಗ್ರಿ ಮುತ್ತಿ ಹಾಕಕ್ಕಾಗುತ್ತೆ? ಗ್ರಾಮ ಪಂಚಾಯತಿ ಇರುವಂತ ಅರ್ಧ ಅರ್ಧ ಎಕರೆ ಜಮೀನುಗಳು ಕೊಳ್ಳೆ ಹೊಡ್ಕೊಂಡು ಕೂತ್ರೆ ಈ ಜನಗಳಿಗೆ ಎಲ್ಲಿ ಒಳ್ಳೇದಾಗುತ್ತೆ? ಯಾಕೆ ಒಳ್ಳೇದಾಗುತ್ತೆ ಸರ್?
ನೀವು ನೀವು ಈ ಉದ್ದೇಶವಾಗಿ ಎಲ್ಲಿಂದ ಬಂದಿದ್ದೀರಾ ಸರ್?
ನಾನು ನಂದು ಮೈಸೂರಲ್ಲಿದ್ದೆ ಸರ್, ಲೈವ್ ಅಲ್ಲಿ ಬಂತು.
ಲೈವಲ್ಲಿ
ನಂದು ಪಕ್ಕದಲ್ಲಿ ಸರ್, ನಾನೊಬ್ಬ ರಾಜ್ಯಾಧ್ಯಕ್ಷ, ಮೈಸೂರಿಂದ ಮೈಸೂರಿಂದ ಬಂದೆ ಸರ್ ನಾನು.
ನೋಡಿ, ನೀವು ರೈತರಿಗೆ ಅನ್ಯಾಯ ಆಗ್ತಾ ಇದೀರ ಅನ್ನೋಕ್ಕೋಸ್ಕರ ಅಲ್ಲಿಂದ ಇಲ್ಲಿ ಬಂದಿದ್ದೀರಾ.
ಲೈವ್ ಅಲ್ಲಿ ನನ್ನನ್ನು ಯಾರು ಕರೆದಿಲ್ಲ, ನನ್ನನ್ನು ಯಾರು ಕರ್ ಕರೀಲಿಲ್ಲ, ಇಲ್ಲ ಕರೀಲಿಲ್ಲ ಸರ್.
ಯಾವುದೇ ಕೂಡ ನಿಮಗೆ ಇನ್ಸೆಂಟಿವ್ ಕೊಟ್ಟಿಲ್ಲ, ಯಾವ್ದು ಕೊಟ್ಟಿಲ್ಲ, ಯಾರು ಕೂಡ ನಿಮಗೆ ಬಸ್ ಚಾರ್ಜ್ ಕೂಡ ಕೊಟ್ಟಿಲ್ಲ.
ಏನಪ್ಪ ಕರೆದ್ರೇನಪ್ಪ? ಮೆಸೇಜ್
ಕರ್ದಿಲ್ಲ ಅವರೇ ಲೈವ್
ನೀವೇಗೋಸ್ಕರ,
ಮಾಡಿದ್ರು ಸರ್.
ನೋಡಿ ಅವರೇ ಬಂದಿರೋದು.
ರೈತರಿಗೋಸ್ಕರ ರೈತರಿಗೋಸ್ಕರ ನೀವೇ ಇಷ್ಟೊಂದು ನಿಷ್ಠೆಯಿಂದ ವರ್ಕ್ ಮಾಡ್ಬೇಕು ಅಂದ್ರೆ ನಮ್ಮೂರರೇ ಹುಟ್ಟಿ ನಮ್ಮೂರರೇ ಒತ್ತು ಮಾಡಿ ಮಾಡ್ಬೇಕಾದ್ರೆ ಇದಕ್ಕೇನ್ ಸಂಬಂಧ?
ಹಾ, ನಾನೇ ಬಂದೆ ಸರ್. ಹೌದಲ್ವಾ ಸರ್?
ಹಾ,
ಬಿಟ್ಕೊಡ್ಬೇಕಲ್ವಾ ಸರ್? ಈಗ ಸತ್ತ ಹೆಣನ ತೆಗೆದು ನಮ್ಮನೇನೆ ಒಬ್ಬ ಗ್ರಾಮ ಪಂಚಾಯತಿ ಓಟ ಗೆಲ್ಸಿದ್ರೆ ಇದೇ ಜನ, ಅದೇ ಜನಕ್ಕೆ ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಮತ್ತೆ ನೀನೇ ಎಲೆಕ್ಟೆಡ್ ಮೆಂಬರ್ ಆಗ್ತಿ
ಓಕೆ ಓಕೆ. ಇದ್ರ ವಿಷಯದಲ್ಲಿ ಕಾಕಿ ನಮ್ಮ ಪೊಲೀಸ್ ಅವರು ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್? ಇಲ್ಲ ಸರ್, ಅವ್ರು ಏನ್ ಮಾಡ್ತಿದಾರೆ ಅಂದ್ರೆ, ನಾನು ಹೇಳೋದೇನ್ ಗೊತ್ತಾ ಸರ್, ಪ್ರೊಟೆಕ್ಟ್ ಕಾಕಿ ಅವರು ಆಗ್ಲಿ ಅಧಿಕಾರಿಗಳಾಗ್ಲಿ ನ್ಯಾಯಯುತವಾಗಿ ಮಾಡಿದ್ರೆ ಓಕೆ, ಇಲ್ಲಾಂದ್ರೆ ಅವ್ರ ಮೇಲೆ ಧಿಕ್ಕಾರಕ್ಕೆ ಹೋಗ್ತೀವಿ ಸರ್, ನಮ್ಮ ಮೇಲೆ ಕೇಸ್ ಮಾಡ್ಲಿ.
ಹಾ, ಓಕೆ. ಇದ್ರ ಬಗ್ಗೆ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊಳ್ಳೋದಿಷ್ಟೇನೆ, ನಮ್ಮ ಸ್ವಾಮಿ ಕಟ್ಟೆಗೆ ಪಾಪ ನೀವು ಬೆನ್ನೆಲುಬಾಗಿ ನಿಂತು ಈ ಇದನ್ನ ಗೋಮಾಳ ಅಂತದ ಜಾಗನ ನೀವು ನಮಗೆ ಸಮಂಜಸವಾಗಿ ನ್ಯಾಯಬದ್ಧವಾಗಿ ದೊರಕಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಗ್ರಾಮಸ್ಥರ ಪರವಾಗಿ
ಹಾ ಸರ್, ಇದೊಂದೇ ಸರ್. ನೀನ್ ಜೊತೆ ನಿಂತ್ಕೋ, ಇವ್ರ ಜೊತೆ ನಿಂತ್ಕೋ, ನೀನು ನೀನು ಜೊತೆ ನಿಂತ್ಕೋ, ಇವ್ರ ಜೊತೆಲೆ ಆಕ ನೀನು ನಿಂತ್ಕೋ, ನೀನೊಬ್ಬ ನೀವೆಲ್ಲ ಜೊತೆ ನಿಂತ್ಕೊಳ್ಳ, ಅವ್ರ ಜೊತೆಲೆ ತೆಗ್ಸಿ ಎಲ್ಲಾರ್ದು ಅವ್ರು ತೆಗಿಸ್ಲಿ, ಅವ್ರು ತೆಗಿತಾ ಇದ್ರೆ ತೆಗಿಲಿ ಬಿಡ್ರಿ.
ಮಾಡ್ಬೇಕಿತ್ತು, ಮಾಡ್ಬೇಕಿತ್ತು.
ಒಂದ್ ನಿಮಿಷ ಕೇಳೋಣ, ನಾನು ಹೇಳೋದ್ ಕೇಳೋಣ, ನಾನು ಹೇಳೋದ್ ಕೇಳೋಣ ಇಲ್ಲಿ. ಒಂದ್ ನಿಮಿಷ ಕೇಳೋಣ. ಜಮೀನು ಒತ್ತುವರಿ, ಈ ಒತ್ತುವರಿ ಯಾವ್ದಿದೆ ಅದ್ ಮಾಡ್ಬೇಕು. ಕೆರೆ ಒತ್ತುವರಿ, ಗೋಮಾಳೆ ಒತ್ತುವರಿ ಯಾವ್ದಿದೆ ಅದ್ ಮಾಡ್ಬೇಕು.
ಈಗ ಲಾಸ್ಟ್ ಈಗ ಒತ್ತುವರಿಗೆ ಬಂದಿದ್ದಾರೆ.
ವೆಂಕಟೇಶ, ನಿನಗೆ ಗೊತ್ತಿಲ್ಲ ನೋಡಿ.
ಲಾಸ್ಟ್ ಆಗಿ ವೆಂಕಟೇಶ್ ಅವರು ಏನ್ ಹೇಳ್ತಾರೆ ಹೇಳ್ಬಿಡು.
ನಾನು ಹೇಳೋದ್ ಕೇಳು, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇದೆ, ಗೌರವಯುತವಾಗಿ ನೀನು ಎಡವಟ್ ಆಗ್ಬೇಡ, ಎಡವಟ್ ಮಾಡ್ಕೋಬೇಡ.
ಇ- ಇರಿ ಇರಿ ಒಂದ್ ಸೆಕೆಂಡ್ ಇರಿ.
ನೀನು ಹೇಳ್ತೀನಿ, ನಾನು ಹೇಳೋದ್ ಕೇಳು.
ಈಗ ನಮ್ಮ ಗ್ರಾಮ ಪಂಚಾಯತಿ ಒಂದ್ ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇರಮ್ಮ.
ನೀನ್ ಮೋಸ ಮಾಡ್ತೀಯ ಅಂತ ನಾನು ಹೇಳ್ತಿಲ್ಲಪ್ಪ. ಎಲ್ಲರೂ ಬಿಟ್ಟು ನೀನು ಬಿಡು.
ಈ ಗ್ರಾಮ ಪಂಚಾಯತಿ ಮೆಂಬರ್ ಆದಂತ ವೆಂಕಟೇಶ್ ಅವರು ಈಗ ನಮ್ಮ ಸಿಂಪತ್ನಿ ಸಭೆ ಅಂತ ಬಂದಿದ್ದಾರೆ. ಇರಮ್ಮ, ಸಿಬ್ಬಂದಿ ಸಭೆ ಅಂತ ಸಮೇತ ಬಂದಿದ್ದಾರೆ. ಆದ್ರೆ ನೀವು ಬಿಟ್ಕೊಡ್ತಾ ಇಲ್ಲ ಗೋಮಾಳ ಜಮೀನನ್ನ. ಇದಕ್ ಬಗ್ಗೆ ಏನ್ ಹೇಳ್ತೀಯ ಹೇಳು.
ಗೋಮಾಳೆಲ್ಲ ಬಿಟ್ಕೊಡ್ತೀವಿ, ಊರಿಗೆ ಒಂದೇ ಆಗಬೇಕು, ಒಂದೇ ಸರ್ವೆ ಅಳತೆ ಮಾಡ್ಬೇಕು.
ಹೌದ್ರಿ, ಒಂದೇ ನ್ಯಾಯ ರೀ, ಎಲ್ಲರಿಗೂ ಒಂದೇ ನ್ಯಾಯ ಇರೋದು.
ಓಕೆ, ಇವರು ಒತ್ತುವರಿ ಮಾಡಿದಂತ ಕುಟುಂಬಸ್ಥರು.
ಒಂದೇ ನ್ಯಾಯ ಅಂದ್ರೆ ಹೆಂಗ್ ಮಾಡ್ತೀರಿ? ಹೆಂಗ್ ತೋರ್ಸಿ, ಹೆಂಗ್ ನ್ಯಾಯ ನೋಡಿ? ಗೋಮಾಳ ಬೇರೆ, ಬೇರೆ
ಏನ್ ಹೇಳ್ತೀರಕ್ಕ ನೀವು ಈಗ ಲಾಸ್ಟ್ ಕಡೆಯದಾಗ ಏನ್ ಹೇಳ್ತೀರಾ? ಲಾಸ್ಟ್ ಕಡೆಯದಾಗ ಏನ್ ಹೇಳ್ತೀರಾ? ಇವ್ರು ಏನ್ ಹೇಳ್ತಾರೆ, ಇಡೀ ಊರವರೇ ಬಿಟ್ಕೊಟ್ರೆ ನಾವು ಬಿಟ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೇಳು ಶಿವಣ್ಣ. ಹಾ
ಏನ್ ನಮ್ಮ ಡಾಕ್ಯುಮೆಂಟ್ ತಂದಾರ ಪೂರ್ತಿ ಸರ್ವೆ ಆಗ್ಲಿ, ನಾವೇ ನಿಂತ್ಕೊಂಡು ಕೆಲಸ ಮಾಡಿಸ್ತೀವಿ.
ಹಾ ಹಾ ಓಕೆ, ಈಗ ನೀವು ಬಿಟ್ಕೊಡಕ್ ರೆಡಿ ಇಲ್ಲ, ಏನೇ ಇದಾದ್ರೂ ಇಲ್ಲ. ಈಗ ನ್ಯಾಯಯುತವಾದಂತ ಪೊಲೀಸ್ನವ್ರು ಬಂದಿದ್ದಾರೆ, ಅವರಿಗೂ ಕೂಡ ನೀವು ನ್ಯಾಯವಾಗಿ ಬಿಡಲ್ಲ. ಓಕೆ, ಹೇಳಮ್ಮ ಹೇಳಮ್ಮ ಹೇಳಮ್ಮ. ಹಾ, ಓಕೆ ಓಕೆ. ಗೋಮಾಳ ಒತ್ತುವರಿ ಮಾಡಿದಂತ ಕುಟುಂಬದವರು ನಮಗಾಗಿರೋ ಅನ್ಯಾಯನ ವ್ಯಕ್ತಪಡಿಸಿ ಎಲ್ಲರಿಗೂ ಬಿಡಿಸಿ ಅಂತೇಳಿ ಹೇಳ್ತಾ ಇದ್ದಾರೆ. ತಮ್ಮೇಗೌಡ ಅಂತೇಳಿ ಮಾತಾಡ್ತಾರೆ ನೋಡಿ. ಹೇಳಿ ವೇದಣ್ಣರೇ, ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಊರಲ್ಲಿ ಎಲ್ಲರೂ ಒತ್ತುವರಿ ಮಾಡಿದ್ದಾರೆ, ಎಲ್ಲರೂ ಎಲ್ಲರೂ ಬಿಡ್ಲಿ ನಾವು.
ಆವಾಗ್ಲೇ ಜೋರ್ ಜೋರ್ ಮೇಲೆ ಹೊಲ ನೀವು ಸರ್ಕಾರಿ ಅಧಿಕಾರಿಗಳು ಏನಕ್ಕಿದ್ದೀರಾ? ಊರಿನ ಪರ ಕೆಲಸ ಮಾಡಕ್ಕಿದ್ದೀರಾ? ನಾಲ್ಕು ಜನ ಇಲ್ರ ಪರ ಕೆಲಸ ಮಾಡಕ್ಕಿದ್ದೀರಾ?
ನಿಮ್ಮ ಅಭಿಪ್ರಾಯ ಏನು? ರೈತನಾಗ ಮಾತಾಡೋದು ಏನಿದೆ ನಿನ್ನಲ್ಲಿ ಈಗ?
ಏನು ರೈತರಿಗೆ ಸಂಬಂಧಪಟ್ಟಿದ್ ಕೆರೆ ಒತ್ತುವರಿ ಆಗಿದೆ,
ಎಲ್
ಬೆಲೆ ಇಲ್ಲ, ನಾಲ್ಕೈದು ಜನಕ್ಕೆ ಬೆಲೆ.
ನಾಲ್ಕೈದು ಜನಕ್ಕೆ ಬೆ- ಬೆಲೆ. ಎಷ್ಟು ಭ್ರಷ್ಟಾಚಾರ ಭ್ರಷ್ಟಾಚಾರ ನಡೀತಾ ಇದೆ ತಿಳ್ಕೊಳ್ರಿ ನೀವೇ ಎಲ್ಲ.
ಈಗ ನಿಮಗೆ ಭರವಸೆ ಕೊಟ್ಟು ಪೊಲೀಸವ್ರು ಬಂದಿದ್ರಿಂದ ಅವ್ರ ಮೇಲೆ ವಿಶ್ವಾಸ ಇಲ್ವಾ ನಿಮಗೆ?
ವಿಶ್ವಾಸ ಇಲ್ಲ ನಮಗೆ.
ಎಸ್ I ಬಂದಾರೆ, ಎಸ್ I S ಐಗೂ ಇಲ್ಲಲ್ಲ, ಎಸ್ ಐಗೂ ಬೇರೆ ಇಲ್ಲ, ಹಂಗ್ ಮಾಡ್ತಾ ಇದಾರೆ.
ವಿಶ್ವಾಸ ಇಲ್ದೇನೆ ಕೆಲಸ ಮಾಡ್ತಾರ ಅವರು. ಕೆಲಸ ಎಲ್ ಮಾಡಿಸ್ತಾರ ಅವ್ರು ಊರಿನ ಪರ?
ಎಸ್ ಎಸ್ I ಬರ್ಲಿ, ಅವರು ಏನು ಮಾಡ್ತಾ ಇಲ್ವಲ್ಲ.
ಏ, ಈಗ ಒಂದ್ ಕೆಲಸ ಬರ್ರಪ್ಪ, ಬರ್ರಿ, ಒಂದ್ ನಿಮಿಷ ಹೇಳಕ್ ಕೇಳಿ. ಬರ್ರಿ ಈ ಕಡೆ, ಬರ್ರಪ್ಪ ಈ ಕಡೆ ಬರ್ರಿ.
ಸರ್, ಈಗ ನೀವು ಉಪ ತಹಸೀಲ್ದಾರ್ ಆಗಿ ನೀವು ಇದರಲ್ಲಿ ಕಾನೂನು ಹೆಂಗೆ ಜರುಗಿಸ್ತೀರಾ? ಈ ತರ ಪರಿಸ್ಥಿತಿಲಿ ಏನ್ ನಿಮ್ಮ ಅಭಿಪ್ರಾಯಗಳು ಹೇಳಿ ಕೊನೆಯದಾಗಿ.
ನಾವು ಹೆಚ್ಚಿ ನಾವು ಹೆಚ್ಚಿನ ಪೊಲೀಸ್ ರಕ್ಷಣೆ ಪಡೆದು ಮುಂದಿನ ದಿನದಲ್ಲಿ ನಾವು ತೆರವುಗೊಳಿಸ್ತೇವೆ.
ಮುಂದಿನ ಇವತ್ತು ಯಾವ
ನಾವು ಮುಂದಿನ ತಿಂಗಳ ಕಾಯಕ್ ಆಗಲ್ಲ, ನಮಗ್ ಆಗಲ್ಲ ಕಾಯಕ್ಕೆ, ಆಗಲ್ಲ ಕಾಯಕ್ಕೆ, ಒಂದು ನಿಮಿಷನೂ ಕಾಯಕ್ ಆಗಲ್ಲ.
ಏನು ಮಾಡಕ್ಕಾಗಲ್ಲ.
ಬಂದೋಬಸ್ತ್ ಹೆಚ್ಚಿಗೆ ಬಂದೋಬಸ್ತ್ ತಗೊಂಡು ಬರ್ತೀವಿ. ಹೆಚ್ಚಿಗೆ ಬಂದೋಬಸ್ತ್ ಸಮೇತ ಬರ್ತೀವಿ.
ಈಗ ಬಂದೋಬಸ್ತ್ ಸಾಕಾಗಲ್ಲ ಅಂತೀರಾ ನಿಮ್ಮ ಅಭಿಪ್ರಾಯ?
ಈ ಬಂದೋಬಸ್ತ್ ಸಾಕಾಗಲ್ಲ.
ಆಲ್ರೆಡಿ ಅವರು ಡಬಲ್ ಸ್ಟಾರ್ ಬಂದಿದ್ದಾರೆ, ಪೊಲೀಸ್ ಅವ್ರು ಬಂದಿದ್ದಾರೆ.
ಆಗ್ತಾ ಇಲ್ಲ. ನೋಡ್ತಾ ಇರಲ್ಲ, ನೀವೇ ನೋಡ್ತಾ ಇರಲ್ಲ. ಈ ಬಂದೋಬಸ್ತ್ ಸಾಕಾಗಲ್ಲ.
ಹಾ
ನಾಲ್ಕೈದು ಜನಕ್ಕೆ ಇಷ್ಟು ಇಷ್ಟೊಂದು ಜನಕ್ಕೆ ನೀವು
ಈ ಬಂದೋಬಸ್ತ್ ಸಾಕಾಗಲ್ಲ.
ಹಾ
ಮುಂದಿನ ಬಂದೋಬಸ್ತ್ ಒಂದಿಗೆ ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ, ಅವ್ರ ಸಮೇತ ಬರ್ತೀವಿ.
ಈ ದೊಡ್ಡ ಮಟ್ಟದ ಆಫೀಸರಿಗೆ ಏನ್ ಹೇಳಿಕೆ ಕೊಡ್ತೀರಾ ಈಗ?
ದೊಡ್ಡ ಅಧಿಕಾರಿಗಳಿದ್ದಾರೆ. ಮುಂದಿನ ದಿನದಲ್ಲಿ ದೊಡ್ಡ ಅಧಿಕಾರಿಗಳೊಂದಿಗೆ ಹೆಚ್ಚಿನ ಬಂದೋಬಸ್ತ್ ಒಂದಿಗೆ ಬರ್ತೀವಿ, ಬಂದು ತೆರವುಗೊಳಿಸ್ತೀವಿ.
ಡಿ ಸಿ ಆಫೀಸ್ಗೆ
ಮಾತಾಡಮ್ಮ ನೀನು. ನಮ್ಮ ಗ್ರಾಮಸ್ಥರು ದಿನೇಶ್ ಅವರು ಮಾತಾಡ್ತಾರೆ ಆರಕ್ಷಕ ವಾಣಿಗೆ.
ಅಣ್ಣ, ಏನಿಲ್ಲ, ಇದೆಲ್ಲ ಆಗಲ್ಲ.
ಹಾ, ನಿಮ್ಮ ಅಭಿಪ್ರಾಯ ಏನ್ ಇದರಲ್ಲಿ?
ಸೀದಾ ಡಿ ಸಿ ಆಫೀಸಿಗೆ ಹೋಗಿ ಡಿ ಸಿ ವಿತ್ ಡಿ ಸಿ ಅವ್ರ ಏನ್ ಇದು ಪ್ರೊಟೆಸ್ಟ್ ತಗೊಂಡ್ ಬರ್ತಾರೆ, ಮಾಡ್ಕೊಳ್ಳಿ. ಇದೆಲ್ಲ ಆಗಲ್ಲ, ಈಗ್ಲೇ ಆಗಲ್ಲ, ಸುಮ್ನೆ ಬನ್ರಿ.
ನ್ಯಾಯಯುತವಾಗಿ ಯಾವ್ದು ನಡೆದಿಲ್ಲ ಅಂತೇಳಿ ಅಭಿಪ್ರಾಯಪಟ್ಟು ಎಲ್ರು ಕಂಗಾಲಾಗಿದ್ದಾರೆ ಗ್ರಾಮಸ್ಥರೆಲ್ಲ ಸ್ವಾಮಿಕಟ್ಟೆ ಗ್ರಾಮದಲ್ಲಿ.
ನಮಿಗೂ ಪೇಷನ್ಸ್ ಇದೆ, ನಮಿಗೂ ಪೇಷನ್ಸ್ ಇದೆ.